ಸಂಜಿತ್, ಟೀಕಾಗ ಬೇರೆ ಏನೇನಿದೆ ಇವತ್ತು?
ಇದು ಟಿಕ್ಕಾಗೆ.
ಟೀಕಾ, ಬೆಳ್ಳುಳ್ಳಿ ಕಬಾಬ್, ಅದಾದ್ಮೇಲೆ ಬಿರಿಯಾನಿ.
ಬೇರೆ ಕಬಾಬ್ ಇದೆ. ಬಿರಿಯಾನಿ.
ಹ್ಞೂ, ಇನ್ನೇನು
ಕೋಳಿ ಕತೆ ಹಂಗಾರ್ಬೇಕಲ್ಲಿ.
ಅದಕ್ಕೆ ಅದನ್ನು ಸಾಯಿಸ್ಬಿಟ್ಟು ತಿನ್ನೋದು. ಇಡ್ರಿ, ನೀವು ಯಾಕ್ರೆ ಅಲ್ಲಾಡ್ತಾ ಇದ್ರ?
ಮ್ಯಾರಿನೇಟ್ ಮಾಡ್ತೇವೆ.
ಇಲ್ಲ
ಈಗ ಜೋರಾಗಿ ಅಲ್ಲಾಡ್ಸ್ಬಿಡ್ಕಣ, ನಿಧಾನಕ್ಕೆ ಅರ್ಧಕ್ಕೆ ಅಕ್ಕಿ ಹೊಡೆದೋಗುತ್ತೆ.
ಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು.
ಮನೆ
ನೋಡಿ, ಎಲ್ಲ ಅಡುಗೆ ಐಟಮ್ಗಳು, ನಿಂಬೆಹಣ್ಣು, ಎಣ್ಣೆ, ಮಸಾಲೆಗಳು, ಉಪ್ಪು, ಮೈದಾ ಬೇರೆ ತಂದವ್ರು ಏನ್ಕೋ ನಮ್ಮ ಸಂಚಿತ್ತು.
ಕೊಡಿ ಬ್ರೋ, ನಿಮ್ಗೆ ಕಷ್ಟ ಆಗುತ್ತದೆ.
ಆಮೇಲೆ ಅಲ್ಲಿ ಚಿಕನ್ ಎತ್ತು ವಿಕ್ರಮ ನೋಡಿ, ಎತ್ತ ಯೋ ಹಿಂಗೆ ಎತ್ತು ತೋರ್ಸಯ್ಯ. ಹಾಂ, ಅಲ್ಲಿ ನೋಡಿ 5 kg chicken ಇದೆ, 2 kg mutton ಅದ್ರ ಕೆಳಗಡೆ ಇದೆ. ಸೊ ಈಗ ಮಾಡಿಕೊಂಡು ತಿನ್ನಬೇಕು ಅಡುಗೆನ.
ಕಾರ್ಗೆ ಹೋಗ್ಬೇಕು ಇನ್ನೊಂದ್ಸಲಿ.
ಹೋಗೋಣ ಬಾ. ನೋಡಿ ಇಲ್ಲಿ ಸ್ಟವ್ ಇದೆ, ಒಂದು ಕೇಸ್ ವಾಟರ್ ಬಾಟ್ಲಿದೆ, ಆಮೇಲೆ ಅಲ್ಲಿ ಸಿಲಿಂಡ್ರ್ ಇದೆ ನೋಡಿ,
ಇಲ್ಲ ಈಗ ಕಾರಲ್ಲಿ ಡಿಕ್ಕಿಲಿತ್ತು, ಸೈಡಲ್ಲಿ.
ಪ್ಲೇಟ್ಸ್ಗಳು ಇದೆ, ಅರೇಕಾ ಪ್ಲೇಟ್ಸು. ಅರೇಕಾ ಪ್ಲೇಟ್ಸು ವಿಕ್ಕಿ ಅವರ ಫಾರ್ಮಲ್ಲೇ ತಂದಿದ್ದು.
ನೀವು ಬ್ರೋ ನಮ್ಮ ಫಾರ್ಮ್ ಅಲ್ಲ ರೀ, ಹರ್ಷ ಅವ್ರ ಅಕ್ಕನ ಫಾರ್ಮು.
ಅರೇಕಾ ಪ್ಲೇಟ್ಸ್ ಇವರ ಅಕ್ಕ ಹರ್ಷ ಅವರ ಅಕ್ಕ ಅವರ ಫಾರ್ಮಲ್ಲಿ ಅದು ತಂದಿರೋದು.
ಯಾಕಂದ್ರೆ ಉಳ್ಳಿ ಅಂಟ್ಕೊಂಡು ಹೋಗ್ಬಿಡ್ತದೆ.
ನಿಂಬೆಹಣ್ಣು 50 ರೂಪಾಯಿ ಅದು.
50 ರೂಪಾಯಿ ಎಷ್ಟು ನಿಂಬೆಹಣ್ಣು?
ಹಾಂ, 10 ನಿಂಬೆಹಣ್ಣು.
10 ನಿಂಬೆಹಣ್ಣು 50 ರೂಪಾಯಿ.
ಹಾಂ,
5 ರೂಪಾಯಿ ಅಂತ ಒಂದು ನಿಂಬೆಹಣ್ಣು ಇಲ್ಲಿ.
5 ರೂಪಾಯಿ ನಮಗೆ ಪರವಾಗಿಲ್ಲ.
ನಮ್ಮ ಹೋಟ್ಲಲ್ಲೇ ಕಮ್ಮಿ 2 ರೂಪಾಯಿ ಸಿಗ್ತದೆ.
5 ರೂಪಾಯಿ.
ಹೋಟ್ಲು ಕೊಡ್ತಾರೆ, ಇಲ್ಲಿ ಕೊಡಲ್ಲ, ಅದಕ್ಕೆ ಮನೆ ಕೊಡಲ್ಲ.
ಮನೆ ಕೂಡ
ನಮ್ಮ ಸಂಚಿತ್ತು ಚಿಕನ್ನ ಕ್ಲೀನ್ ಮಾಡ್ತಾ ಇದ್ದಾರೆ.
ಮೊಸರು ನಾರ್ಮಲ್ ಮೊಸರು ಆಗಲ್ಲ, ನಾರ್ಮಲ್ ಮೊಸರು ಬಟ್ಟೆಲಿ
ಸಂಜಿತ್,
ಇದು ಟಿಕ್ಕಾಗೆ.
ಹಾಕ್ಬಿಟ್ರೆ ಹಿಂಗೆ ಬಿಟ್ಟು
ಟೀಕಾಗ ಬೇರೆ ಏನೇನಿದೆ ಇವತ್ತು?
ಹಾಂ, ಬೇರೆ ಕಬಾಬ್ ಇದೆ.
ಟೀಕಾ, ಬೆಳ್ಳುಳ್ಳಿ ಕಬಾಬ್, ಅದಾದಮೇಲೆ ಬಿರಿಯಾನಿ.
ಬಿರಿಯಾನಿ, ಮಟನ್ ಬಿರಿಯಾನಿ.
ಹ್ಞೂ, ಫಿಶ್ ಇಲ್ಲ ಈ ಸರಿ.
ಫಿಶ್ ಇಲ್ಲ, ಫಿಶ್ ಇವರು ನಾನು ಹೇಳ್ದೆ ಇವ್ರ ಹತ್ರ ಹೋಗುವ ಅಂತ.
ಬರ್ರೆ ಬ್ರೋ, ಲೈಟ್ ಇಟ್ಕೊಳ್ಳಿ ಬ್ರೋ, ಒಂದು ಸೆಕೆಂಡ್ ಅವ್ರದ್ದು ಬನ್ನಿ ಬ್ರೋ, ಒಂದು ನಿಮಿಷ ಬನ್ನಿ.
ಸ್ವಾಮಿ ಶರಣು.
ಓಕೆ, ಸೊ ಇವಾಗ ಕ್ಯಾಂಪ್ ಫೈರ್ಗೆ ಸೌದೆಗಳು ಹಂಚಿದೀವಿ, ಇನ್ನೂ ಹಂಚಬೇಕು ಸೌತೆಕಾಯಿ. ಸೊ ಸೌತೆಕಾಯಿ ಅಂತೀನಿ, ಸೌದೆ.
ಸೌದೆಕಾಯಿ, ಸೌದೆಕಾಯ.
ಈಗ ಸದ್ಯಕ್ಕೆ ಹುಲ್ಲಿಟ್ಬಿಟ್ಟು ಅಂಟಿಸ್ಬಿಡೋಣ
ಏನಾಯ್ತು ಸಂಜಿತ್ ಬ್ರೋ?
ಕಟ್ ಮಾಡಿದ್ರೆ ಬೇಗ ಬೇಗ ದೊಡ್ಡ ಬೇಗ ಬೇಗ.
ತುಂಬಾ ದೊಡ್ಡದಾಯ್ತಾ? ಆಗುತ್ತೆ.
ದೂರ ಹತ್ರನೇ ಬರ್ತಿದೆ ಹೊಗೆ ಫುಲ್. ಹೊಗೆ Santhosh, ಹೊಗೆ ಅಷ್ಟೇ ಅದು, ಹೊಗೆ ಸಂತೋಷ.
What a transition.
ಆಡ್ತಾ ಇರ್ಬೇಕು, ತಿಂತಾ ಇರ್ಬೇಕು, ಮಾಡ್ತಾ ಇರ್ಬೇಕು, ತಿಂತಾ ಇರ್ಬೇಕು.
ಬೆಳ್ಳುಳ್ಳಿ ಕಬಾಬ್
ಹೊಡಿತಾ ಇರ್ಬೇಕು.
ಅಂತ ಇಂತೂ ಕೊನೆಗೂ ಅಂಟಿಸಿದ್ರಿ.
ಚೆನ್ನಾಗಿ ಹಚ್ಚಿದ್ರಿ.
ನೇನು ಯಾವ್ದನ ಒಂದು ಎರಡು ಸೌದೆ ಹತ್ಕೊಂಬಿಟ್ರೆ ನೀಟಾಗಿ ಇದಾಗುತ್ತೆ.
ಅದು ಆರೋಯ್ತದೆ, ಆರೋಯ್ತದೆ ಈಗ ಅದು ಒಂಚೂರು ಹುಲ್ಲು ಹಾಕ್ಬೇಕು.
ಇಲ್ಲ ಇಲ್ಲ, ಸೌದೆ ಅಂಟ್ತೈತಾನೆ. ಈಗ ಸ್ವಲ್ಪ ಬೆಂಕಿ ಚೆನ್ನಾಗಿ ಹತ್ಕೊಂಡಿದೆ.
ಈ ಸೈಡ್ ಬನ್ರಿ ಒಡೆ.
ಈಗ ಸೌದೆಗಳು ನೀಟಾಗಿ ಅಂಟ್ಕೊಂಬಿಟ್ರೆ ರಾತ್ರಿ ಎಲ್ಲ ಒಂದು 11-12 ಗಂಟೆವರೆಗೂ ಉರಿತಾ ಇರ್ತದೆ ಸೌದೆ ಹಾಕ್ತಾಯಿದ್ರೆ.
ಅವ್ರು ಹೋಗ್ಬಿಡಿತಾ? ಇಲ್ಲ, ಓ ಲೈಟಾಗಿ ಹೋಗಿದೆ, ಬಟ್ ಓಕೆ. ಇಲ್ಲ, ವರ್ಕಿಂಗ್ ಐತೆ ನೈಟ್ ವಿಜನ್.
ಓಕೆ, ಸೊ ಈಗ ನೈಟಲ್ಲಿ ಸೌದೆ ಹುಡ್ಕಕ್ಕೆ ಹೋಗ್ತಾ ಇದೀವಿ. ಸಿಗ್ತಾ ಬ್ರಾ? ಒಂದೈತಾ? ಇಲ್ಲೊಂದು ಚಿಕ್ಕದು ಯಾವುದೋ ಐತೆ.
ಎಲ್ಲಿ ಹುಷಾರು ಅಲ್ಲಾಡ್ದಕ್ಕಲ್ಲ.
ಹಾಂ, ಐತಾ ನೋಡಿಂದ? ಅಲ್ಲಿ ಅಲ್ಲಿ ಯಾವುದೋ ಒಂದು ಇರ್ಬೇಕು ನೋಡು. ಎತ್ಕೋ. ಇನ್ನು ಅಲ್ಲೊಂದು ಐತೆ ನೋಡು, ಅದು ಎತ್ಕೋ. ಸರಿ, ಅದೊಂದು ಎತ್ಕೊಂಬ. ಸೌದೆ ಹುಡುಕ್ತಾ ಇದ್ದೀವಿ, ಸಿಗ್ತಾ ಇಲ್ಲ ಸದ್ಯಕ್ಕೆ. ಇದೊಂದು ಎರಡು ಇದೆ ಇಲ್ಲಿ, ಅಲ್ಲೊಂದಿದೆ ಅಷ್ಟೇ, ಎರಡೇ. ಹಾಂ,
ಹಾಂ,
ಓಕೆ, ಈಗ ಬಾರ್ಬಿಕ್ಯೂ ಮಾಡೋಣ ಅಂದ್ಬಿಟ್ಟು ಫುಲ್ ಎರಡು ಹಾಲ ಬ್ರಿಕ್ಸ್ ತಂದು ಕೆಂಡನೆಲ್ಲ ಹಾಕ್ತಾಯಿದ್ದೀವಿ ಮಧ್ಯ. ಅಯ್ಯಪ್ಪ, ಸಾಕು ಬಿಡಿ ಬ್ರೋ, ಸಾಕಲ್ಲ
ಏನ್ರು ನೀವು ಹಚ್ಚಿರೋ ಬೆಂಕಿ
ಹಿಂಗೆ. ಸೊ ಈಗ ಬಾರ್ಬಿಕ್ಯೂಗೆ ತಂದೂರಿ ಮಸಾಲ ಎಲ್ಲ ಹಾಕಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದಾರೆ.
ಸರಿ ಸಾಕ್ಬಿಡಿ, ಅದು ಮಾಡ್ತಾರೆ ಯಾರೋ ಒಬ್ರು. ಆಯ್ತು ಸಾಕು ಸಾಕು. ಕೊತ್ತಂಬರಿ ತಂದಿದ್ದೀರೇನ್ರಿ?
ಆ ಬರಲಿ ಬರಲಿ, ಆ ಬಾರ್ಬಿಕ್ಯೂ ಬರಲಿ.
ಅವಶ್ಯಕತೆ ಇಲ್ಲ, ಪುದೀನ ಇರ್ಬೇಕಾಯ್ತು.
ಓಕೆ, ಸೊ ನೋಡಿ ಇಲ್ಲಿ ಇಟ್ಟಿದ್ದೀವಿ ತಂದೂರಿ ಬಾರ್ಬಿಕ್ಯೂ.
ನಿಂಬೆಹಣ್ಣೆಲ್ಲ ಹಿಂಡ್ಬೇಕಲ್ಲ, ತೊಳಿಬೇಕು.
ಅವಾಗವಾಗ ತಿರ್ಗಿಸ್ತಾ ಇರಬೇಕು. ಇದು ಯಾವುದು ಪಟ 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 ಅಂತ ಪಟಾಕಿ ಥರ ಅಂಟ್ಕೊಂತ ಐತೆ. ಅವಾಗವಾಗ ಹಿಂಗೆ ತಿರ್ಗಿಸಿದ್ರೆ ಚಿಕನು ನಿಧಾನಕ್ಕೆ ಬೇಯ್ತಾ ಇದೆ.
ಈ ಕೆಂಡ ಆ ಕೆಂಡನ ಹಾಕ್ಬಿಡ್ರಿ.
ಅವಾಗವಾಗ ಹಿಂಗೆ ತಿರ್ಗಿಸ್ತಾ ಇರಬೇಕು.
ಕೆಂಡ ಸಾಕು ಸಂಜೆ.
ಯೋ ಒಣಗಿಸ್ಬೇಡ್ರಿ, ಎಣ್ಣೆ ಹಾಕ್ರಿ.
ಸೊರಗಿಸ್ಬೇಡ್ರಿ.
ಅಪ್ಪ, ಎಣ್ಣೆ ಹಾಕೋಕ್ಕೆ ಇಲ್ಲಿ ಸಾಧನೆ ಇಲ್ಲ.
ಏನು ಸಾಧನ ಇಲ್ಲ.
ಸಾಧನ ಸಾಧನ.
ಅಲ್ಲ, ಈಗ ಆ ಒಟ್ಟು ಹೋಲ್ ಮಾಡಿದ್ರಲ್ಲ.
ಆ ವಾಟ್ ಹೋಲ್ ಮಾಡಿದ್ವೇನ್ರಿ?
ಮಾಡಿದ್ದೀನಿ, ಜಾಸ್ತಿ ಉಯ್ತೈತೆ, ಕೆಳಗಡೆ ಬೆಂಕಿ ಎತ್ಕೊಂತೈತೆ.
ಅದು ಹಂಗೆ ಅಂಟ್ಕೊಡ್ತೀವಿ, ಉಯ್ಯಕ್ಕೆ ಏನು ಮಾಡೋಕ್ಕಲ್ಲ. ಕುಡಿಲಿ, ಅದು ಒಣಗೋಯ್ತು, ಸೀದಾ ಕುಡಿಲಿ, ನೋಡ್ತೀನಿ ಹೆಂಗೆ ಅಂತ.
ಹಾಕು.
ಓ,
ಅಷ್ಟೇ
ಅಷ್ಟೇ, ಅದೇ ಅದೇ ನಾವು ಮಾಡ್ತಾ ಇದ್ದಿದ್ದು ಅಷ್ಟೇ ಅಂತೆ.
ನೋಡಿ, ಕಣ್ಣು ಬೆಂಕಿ ಬಿದ್ದಿದೆ ಇಲ್ಲ ಬಾರ್ದು.
ಕೊಡಿ.
ನೋಡ್ರಿ ಸಾಕ.
ಓಕೆ, ಚಿಕನ್ ಟೀಕಾ ರೆಡಿ ಆಗ್ತಾ ಇದೆ. ಅವಾಗವಾಗ ಎಣ್ಣೆ ಹಾಕ್ಬೇಕು ಇದ್ರ ಮೇಲೆ, ಹಿಂಗೆ ಹಿಂಗೆ ನೋಡಿ, ಹಿಂಗೆ ಹಾಕ್ಬಿಟ್ಟು ಹಿಂಗೆ ಹಾಕ್ಬಿಟ್ಟು
ಸಾಕಾ?
ಏ ಸರಿ ಸಾಕ ನೋಡ್ರಿ.
ಆವಾಗ ಬೆಂಕಿ ಎತ್ಕೊಂಬಿಡ್ತದೆ.
ಹ್ಞೂ ಸಾಕು. ಒಂದು ಅರ್ಧಕ್ಕಿಂತ ಒಂಚೂರು ಕಮ್ಮಿ ಇದೆ, ಸಾಕು ಸಾಕು.
ಏನು ಮಾಡ್ತೀರಾ, ಸರಿಗೆ ಐಟಮ್ಗಳಿಲ್ಲ ಸರಿಗೆ.
ಅರ್ಧ ಅರ್ಧ, ಹಾಂ ಅಷ್ಟೇ, ಸ್ವಲ್ಪ ಇಟ್ಕೊಳ್ಳಿ. ಆಯಿತು.
ಅಯ್ಯಪ್ಪ,
ಮೆಣಸಿನ್ಕಾಯಿ ಹಾಕಿ ಸೈಡಲ್ಲಿ.
ಅಷ್ಟು ಸುಡ್ತಾ ಇದೆಯಾ?
ಇನ್ನೇನು,
ಕೋಳಿ ಕತೆ ಹೆಂಗಾರ್ಬೇಕಲ್ಲಿ.
ಅದಕ್ಕೆ ಅದನ್ನು ಸಾಯಿಸ್ಬಿಟ್ಟು ತಿನ್ನೋದು.
ಕಕ್ಕ ಅಯ್ಯೋ ಸುಟ್ಟಾಗ್ಬಿಟ್ಟಿದೆ ಬ್ರೋ.
ಪಲಾವ್ ಎಲೆ ಸಾಕು, ಪಲಾವ್ ಎಲೆ ಬೇಡ.
ಈ ಕಡೆ ಇಡೋಣ.
ಬೆಂಕಿ ಇರಬಾರ್ದಲ್ಲ.
ಬೆಂಕಿ ಇರಬಾರ್ದು, ಬರೀ ಹಬೆಲ್ ಬೇಯಬೇಕಿದು.
ಹ್ಞೂ, ನೀವು ಬೆಂಕಿ ಎಲ್ಲ ಹಚ್ತಾ ಇದ್ದೀರಾ.
ಕೆಲಸ ಮಾಡ್ತೀನಿ, ಇದ್ರೊಳಗಡೆ ಹಿಂಗೆ ಎಣ್ಣೆ ಹಾಕೊಂಬಿಟ್ಟು ಹಿಂಗೆ ಅದ್ಬಿಟ್ಟು ಹಿಂಗೆ
ಇವಾಗ ಬೆಂಕಿ ಅದನ್ನೇ ಮಾಡಬೇಕು. ಹಾಂ, ಕರೆಕ್ಟ್ ಇದೆ ನೋಡಿ ಈಗ.
ನೋಡಿ ಮಾವಿನ ಎಲೆಯಲ್ಲಿ ಹಿಂಗೆ ಅದ್ಕೊಂಡು ಎಣ್ಣೆ ಹಿಂಗೆ ಹಿಂಗೆ ಅವಾಗವಾಗ, ಜಾಸ್ತಿ ಹಾಕ್ಬಾರ್ದು, ಅದು ಕೆಂಡಕ್ಕೆ ಬಿದ್ದರೆ ಬೆಂಕಿ ಹತ್ಕೊಂಡ್ಬಿಡುತ್ತೆ. ಸುಮ್ಮನೆ ಹಿಂಗೆ ಅವಾಗ ಅವಾಗ ಮಾಡಿ.
ಸೊ ಎಲ್ಲ ಎಣ್ಣೆನಲ್ಲೂ ಬೆಂಕಿ ಹತ್ತುವಂಥ ಇದಿರ್ತದ ಅಂಶ.
ಎಸ್,
ಕೊಬ್ಬರಿ ಎಣ್ಣೆ ಹತ್ಕೊಳತ್ತಾ?
ಕೊಬ್ಬರಿ ಎಣ್ಣೆಲಿ ಹತ್ತಲ್ಲ, ಆದರೆ ಸರಿಯಾದ ಪ್ರಮಾಣದಲ್ಲಿ ಹಾಕಿದ್ರೆ ಹತ್ತುತ್ತದೆ.
ಓಕೆ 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 ಓಕೆ.
ಎಲ್ಲ ಎಣ್ಣೆಲೂ ಇದು ಅದೇ ಎಲ್ಲ ಎಣ್ಣೆಲೂ ನಿನ್ನ ಬೆಂಕಿ ಅಂಟೆ ಅಂಟುತ್ತೆ.
ಹಾಂ, ಕೊಬ್ಬರಿ ಎಣ್ಣೆ ದೀಪ ಹಚ್ಚಲ್ವಾ? ಅಂದರೆ ಹೈಲಿ ಫ್ಲೇಮ್ ಬರಲ್ಲ.
ಹೈಲಿ ಫ್ಲೇಮೇಬಲ್ ಅಲ್ಲ, ಬಟ್ ಫ್ಲೇಮಬಲ್.
ಓಕೆ
ಓಕೆ, ಇದಾದಮೇಲೆ ಸಿಗ್ತೀನಿ.
ಓಕೆ,
ಬೆಂದಿದೆಯಾ ಇಲ್ಲ ಅಂತ ನೋಡೋಕ್ಕೊಂದು ಸಣ್ಣ ಸಣ್ಣ ಪೀಸ್ ಕಿತ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಬೇಯಬೇಕು. ಮಸಾಲೆ ಎಲ್ಲ ಕರೆಕ್ಟಾಗಿ ಮ್ಯಾರಿನೇಟ್ ಆಗಿದೆ. ಒಂದು ಸ್ವಲ್ಪ ನೀಟಾಗಿ ಬೇಯ್ದುಬಿಟ್ರೆ ಒಂದು 10 ನಿಮಿಷ ಕರೆಕ್ಟಾಗಿ ಆಗ್ಬಿಡುತ್ತೆ. ಸಾಕ? ಇನ್ನು ಈ ಲೈಟ್ ಬಿಟ್ಟಿದ್ರ ಮೇಲೆ ಸಾಕಲ್ಲ?
ಸಾಕು ಅಂದ್ಕೊಂತಾರೆ. ಕೆಂಪಗಾಗ್ಬಿಟ್ಟಿದೆ, ಮಸಾಲೆ ಎಲ್ಲ ಕಾಣ್ತಾ ಇಲ್ಲ. ಮಸಾಲೆ ಮಸಾಲೆ ಬೆಂದಿದೆ ಅಂತ ಅರ್ಥ.
ಹಾಂ ಹಾಂ, ಸೊ ಟಿಕ್ಕಾ ರೆಡಿಯಾಗಿದೆ.
ಮಾಂಸ ಎತ್ಕೊಂಡ್ಬಿಡಿ ಹಂಗೆ.
ಓಕೆ, ಈಗ ಹುಡುಗರು ಕೊಡೋಣ. ಬೆಂದಿದೆಯಾ ಇಲ್ಲ ಕರೆಕ್ಟಾಗಿ ಹೇಳ್ತಾರೆ. ಆಮೇಲೆ ಬೇಕಾದ್ರೆ ಇನ್ನೊಂದ್ಸರಿ ಬಂದು ಬೇಯಿಸೋಣ, ಅದಲ್ಲೇ ಇರಲಿ. ಅಲ್ಲ, ಎಕ್ಸ್ಕ್ಯೂಸ್ ಮೀ,
High level production.
ಬೇಗ ಇದು ತಿಂದ್ಬಿಟ್ಟು ಹೇಳಿ ಸಾಕಂತ ಎತ್ತೀನಿ.
Tikka ತಂದವ್ರೆ.
ಏನಂದವ್ರೆ
ಟಿಕ್ಕ ಟಿಕ್ಕ ಟಿಕ್ಕ.
ಏನು ತಿಕ್ಕ ಕರ್ರಗಾಗ್ಬಿಡೈತಿ.
ಸೊ ಇಲ್ಲಿ ಬಿರಿಯಾನಿ ಮಾಡ್ತಾವ್ರೆ.
ಓಕೆ.
ಓಕೆನಾ? ಓಕೆನಾ? ತೆಗೆದ್ಬಿಡ್ಲಲ್ಲ. ಬೆಳ್ಳುಳ್ಳಿ ಕಬಾಬ್ಗೆ ಬೆಳ್ಳುಳ್ಳಿ ರೆಡಿ ಆಗ್ತಾಯಿದೆ. ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಚಿಕನ್ನು ನೋಡಿ ಅಲ್ಲಿ ಚಿಕನ್ ಮ್ಯಾರಿನೇಟ್ ಆಗಿದೆ. ಸೊ ಎಲ್ಲ ರೆಡಿ ಆಗ್ತಾ ಇದೆ. ಸಂಜಿತ ಸಂಜಿತ ಯಾವಾಗ ಕೊಡ್ತೀರಾ ಕಬಾಬು?
ಈಗ ಈಗ
ಈಗ
Once more, once more.
Test ಎಲ್ಲ ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಈಗ ಉಪ್ಪು ಕರೆಕ್ಟ್ ಆಗೈತೆ ಅಂತ ಚೆಕ್ ಮಾಡಬೇಕು.
ಹೆಂಗ್ ಚೆಕ್ ಮಾಡ್ತೀರಾ?
ಸಂಜಿತು
ಉಪ್ಪು ಒಂಚೂರು ಹಾಕ್ಬೇಕು.
ಓ
ತಡೆ ತಡೆ ತಡೆ, ಇಲ್ಲಿ ಕೊಡಿಲಿ.
ಕರೆಕ್ಟಾಗಿ ಐತೆ ಸಂಚಿತ್ತು.
ಅವ್ರು ಜಾಸ್ತಿ ಉಪ್ಪು ತಿಂತಾರೆ.
ಅವ್ರು ಉಪ್ಪು ಜಾಸ್ತಿ ತಿಂತಾರೆ, ಅದಕ್ಕೋಸ್ಕರ ನಾವು ಒಂದ್ಸಲ ಚೆಕ್ ಮಾಡಬೇಕು.
ಹಂಗ ಕರೆಕ್ಟ್ ಆಗಿದೆ ಬಿಡಿ, ಹಂಗ ಕರೆಕ್ಟ್ ಆಗಿತ್ತಲ್ಲ.
ಕರೆಕ್ಟ್ ಆಗಿದೆ ಚೆನ್ನಾಗಿ. ಬೇಕಾ ನಿಮ್ಮ ಇದಕ್ಕೋಸ್ಕರ ಬೇಕಾ ಇನ್ನೊಂದ್ಸಲ ಹಾಕ್ಬಿಡಿ.
ನೋಡಿ, ಬೆಳ್ಳುಳ್ಳಿ ಕಬಾಬ್ ಮ್ಯಾರಿನೇಟ್ ಆಗಕ್ಕೆ ರೆಡಿ ಆಗ್ತಾ ಇದೆ.
ಹಂಗೆ ಫೋನ್ ಮಾಡ್ರಿ, ಕ್ಯಾಮ್ರಾ
ಸಂತೋಷ್ ಅವರು ಇವಾಗ ಅದನ್ನ ಮ್ಯಾರಿನೇಟ್ ಆಗಕ್ಕೆ ಇಡಕ್ಕೆ ಹೋಗ್ತಾ ಇದ್ರಿ. ಇಡ್ರಿ, ನೀವು ಯಾಕ್ರೆ ಅಲ್ಲಾಡ್ತಾ ಇದ್ರ?
ಮ್ಯಾರಿನೇಟ್ ಮಾಡ್ತೀವಿ.
ಸೊ ನಮ್ಮ ಸತ್ಯ ಬ್ರೋ ಬಂದ್ರು.
ಸತೀಶ್ ಸತ್ಯಬ್ರು ಬಂದಿದ್ದಾರೆ, ಸೋಮು ಅವರು ಬಂದಿದ್ದಾರೆ.
ಇಲ್ಲಿ ನೋಡಿ ಸೋಮು
ಕಾಣಿಸ್ತಿಲ್ಲ ಮೇಲೆ, ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ರಿ.
ಹಲೋ, ಇವತ್ತಿನ ರಸಸಂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಿರುವ ಸತೀಶ್ ಮತ್ತು ಡ್ರಾಯಿಡ್ kannada ಅವರ ವತಿಯಿಂದ ಇವತ್ತು ಉತ್ತಮವಾದ ಒಂದು ರಸಸಂಜೆ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ.
ರಸ ಸಂಜೆ ಕ್ಯಾರಿಯಾಕೆ ಮಾಡೋದೀಗ.
ಸೊ ಸ್ಟಾರ್ಟ್ ಮಾಡ್ತಿದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಕಂಡರು ಮನೆಯಲ್ಲಿ ಎಲ್ಲರೂ ದಿನವೆಲ್ಲ ಬಾಳಲಿ ಕಣ್ಣೀರು ತಂದರು.
ನೀರು ಜಾಸ್ತಿ ಆಗಿದೆ. 1 ಲೀಟ್ರ್ ಎಕ್ಸ್ಟ್ರಾ ಹಾಕ್ಬೇಕು.
ಮಟನ್ ಬಿರಿಯಾನಿ ರೆಡಿ ಆಗ್ತಾ ಇದೆ.
ತೆಗಿಯೋಣ ನೀರು ಒಂಚೂರು.
ಏ ಇಲ್ಲ, ಕರೆಕ್ಟಾಗಿದೆ, ಕರೆಕ್ಟಾಗಿದೆ ಸುಮ್ಮನೆ, ಕರೆಕ್ಟಾಗಿದೆ ಸುಮ್ಮನೆ.
ಏ ಬೇಡ ಬೇಡ, ಸರಿ ಇದೆ.
ಅಲ್ಲ,
ಈಗ ಜೋರಾಗಿ ಅಲ್ಲಾಡ್ಸ್ಬಿಡ್ಕಣ, ನಿಧಾನಕ್ಕೆ ಅರ್ಧಕ್ಕೆ ಅಕ್ಕಿ ಹೊಡೆದೋಗುತ್ತೆ. ಇಲ್ಲ ಇಲ್ಲ, ಹಿಂಗೆ ಹಾಕೊಂಡು ಅದನ್ನ ಮಸಾಲೆ ಅಲ್ಲಿ ಏನೈತಲ್ಲ ಅದ್ರಲ್ಲಿ ಹಿಂಗೆ ಹಿಂಗೆ ಮೆತ್ಕೊಂಡು ಹಂಗೆ ಹಾಕ್ತಾರೆ.
ಬೆಳ್ಳುಳ್ಳಿ ಕಬಾಬ್ ರೆಡಿ ಆಗ್ತಾ ಇದೆ. ಎಣ್ಣೆ ಕಾಯ್ತಾ ಇದೆ.
ಸ್ಲೋ ಹೊಡೆದ್ರ.
ಮನೆಯಾಗಲಿ ಆಟವೇ ನಿಲ್ಲದು ಎಂದು ಆಟ ನಿಲ್ಲದು.
ಓಕೆ, ಎಲ್ಲರಿಗೂ ನಮಸ್ಕಾರ. ಸೊ ಬೆಳಗ್ಗೆ ರಾತ್ರಿ ಎಲ್ಲ ಫುಲ್ಲು ಬಿರಿಯಾನಿ ಗಿರಿಯಾನಿ ಎಲ್ಲ ತಿಂದು ಮಲ್ಕೊಂಬಿಟ್ರೆ 12, 2 ಗಂಟೆನೇ ಆಯಿತು ನಾವು ಮಲ್ಗೋವಾಗ. ಸೊ ಈಗ ಎದ್ದು ಮತ್ತೆ ಎಲ್ಲ ರೆಡಿ ಮಾಡಿಕೊಂಡು ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ. ನೋಡಿ, ಇದೇ ತೋಟ. ನೋಡಿ, ಆ ಗುಡ್ಡದಿಂದ ಮೇಲೆ ನಿಂತ್ಕೊಂಡ್ರೆ ಒಳ್ಳೆ ಸನ್ರೈಸ್ ಕಾಣಿಸುತ್ತೆ. ಆಗಲೇ 8 ಗಂಟೆ ಆಗಿದೆ ಟೈಮು. ನಮ್ಮ ಗಾಡಿಗಳೆಲ್ಲ ಅಲ್ಲಿ ನಿಂತಿದೆ. ಅಲ್ಲೊಂದು ಗಾಡಿ ನಿಂತಿದೆ, ಆ ಕಡೆ ಕಾರ್ ನಿಂತಿದೆ. ಓಕೆ, ಸೊ ಎಲ್ಲ ಪ್ಯಾಕಿಂಗ್ ಮಾಡಿ ಕ್ಲೀನ್ ಮಾಡಿ ಸಿಗ್ತೀನಿ ಆಮೇಲೆ. ಓಕೆ, ಸೊ ಗಾಡಿಯಲ್ಲಿದೆ. ಆ್ಯಕ್ಚುಲಿ ಇಲ್ಲಿ ಬರ್ಬೋದು, ಬಟ್ ರಾತ್ರಿ ಏನಾಯಿತು ಅಂತಂದರೆ ಅಲ್ಲಿ ಗಾಡಿ ಸಿಕ್ಕಾಕೊಂಬಿಡ್ತು. ಸೊ ಫುಲ್ ಕತ್ಲಿತ್ತಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ಅಂದ್ಬಿಟ್ಟು ಅಲ್ಲೇ ನಿಲ್ಲಿಸ್ಬಿಟ್ಟೆ. ಲಾಸ್ಟ್ ಟೈಮ್ ಇಲ್ಲಿಂದ ತೊಗೊಂಬಂದು ಗಾಡಿ ಇಲ್ಲಿ ಹಾಕಿದ್ದಿತ್ತು ಕ್ಯಾಂಪಿಂಗು. ನಾನು ಆ ಮರದ ಕೆಳಗಡೆ ಹಾಕಿದ್ದೆ, ಆ ಮರದ ಕೆಳಗಡೆ ಒಂದಿಬ್ಬರು ಹಾಕಿದ್ರು, ಇಲ್ಲೊಂದಿಬ್ಬರು ಹಾಕಿದ್ರು. ಅಲ್ಲಿ ರೆಸ್ಟಿಂಗ್ ಪ್ಲೇಸ್ ಥರ ಮಾಡ್ಕೊಂಡಿದ್ರಿ, ಅಲ್ಲಿ ಮಸ್ತಾಗಿತ್ತು. ಸೊ ಇದೇ ಹೊಂಡ. ಸೊ ಇಲ್ಲಿ ಫಿಶಿಂಗ್ ಮಾಡ್ಬೋದು. ಇಲ್ಲಿ ಒಂದು ಸುಮ್ಮ ಒಂದೆರಡು ಎಡ ಮೂರು ಥರದ್ದು ಒಂದು 30 ಫಿಶ್ ಇರ್ಬೇಕನಪ್ಪ, 30-40. ಸೊ ಫಿಶಿಂಗ್ ಮಾಡ್ಕೋಬೋದು ಆರಾಮಾಗಿ ಇಲ್ಲಿ ನಿಂತ್ಕೊಂಡು, ಇಲ್ಲ ಇಲ್ಲಿ ದಡ ಇದೆ ನೋಡಿ, ಈ ಬದ ಮೇಲೆಲ್ಲ ನಿಂತ್ಕೊಂಡು ಆರಾಮಾಗಿ ಮಾಡ್ಬೋದು.
ಓಕೆ, ಸೊ ಈಗ ಸದ್ಯಕ್ಕೆ ಎಲ್ಲ ಪ್ಯಾಕ್ ಮಾಡಾಯಿತು. ಹೋಗಿ ಹಂಗೆ ಮುಳಬಾಗ್ಲಲ್ಲಿ ಒಂದೊಂದು ದೋಸೆ ತಿನ್ಕೊಂಡು ಬ್ರೇಕ್ಫಾಸ್ಟು ಸೀದಾ ಅಲ್ಲಿಂದ ಮನೆಗೆ ರೈಟ್ ಹೇಳ್ತೀನಿ. ಓಕೆ, ಸೊ ಇವಾಗ ಚಾಪೆ ಮತ್ತು ಟ್ರೈಪಾಡು ಕಾರಲ್ಲಿ ಹಾಕ್ಬಿಟ್ಟು ನಾನಿಲ್ಲಿ ಕೆಳಗಡೆ ಟೆಂಟ್ನ ಹಾಕ್ಕೊಂಡಿದ್ದೀನಿ. ಸೊ ಮಿಕ್ಕಿದ್ದೆಲ್ಲ ಟಾಪ್ ಬಾಕ್ಸಲ್ಲಿದೆ. ಸೊ ಬನ್ನಿ ಹೊರಡೋಣ. ಸೊ ಜಾಗ ಮಾತ್ರ ಸೂಪರಾಗಿದೆ. ನೋಡೋಣ, ಇಲ್ಲೇನ ಆಯಿತು ಅಂತಂದರೆ ನಾನು ನಿಮ್ಮನ್ನು ಒಂದು 5-10 ಜನನ ಕರ್ಕೊಂಬರೋಣ ಅಂತಿದ್ದೀನಿ. ನೋಡೋಣ ಹೆಂಗಾಗುತ್ತೆ, ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ನೋಡೋಣ. ಆದರೆ ಇಲ್ಲಿ ಬಂದು ಒಂದಿನ ಕ್ಯಾಂಪ್ ಮಾಡಿಕೊಂಡು ಆರಾಮಾಗಿ ಹೊರಡೋಣ. ಸೊ ಪೆಟ್ರೋಲ್ ಕೂಡ ಹಾಕ್ಸ್ಬೇಕು. Bye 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 bye. Okay, ಇಲ್ಲೇ ದೋಸೆ ತಿನ್ಕೊಂಡು ಹೊರಟಿದ್ದೀವಿ. ಸೊ ಒಂದು 2 ಗಾಡಿ ಒಂದು ಕಾರು. ಈಗ ಸೀದಾ ಮನೆ ಕಡೆ ಹೊರಡೋಣ. ಕ್ಯಾಂಪಿಂಗ್ ಮುಗೀತು, ಸುಮಾರು 11 ಗಂಟೆ ಆಗಿದೆ. ಬಲ್ಲ. ಸೊ ಒಂದು ಒಳ್ಳೆ ಕ್ಯಾಂಪಿಂಗ್ ಆಯಿತು. 2 ವರ್ಷದ ಮುಂಚೆನೂ ಮಾಡಿದ್ರಿ ಸೇಮ್ ಟೈಮ್ ಹಂಗೆ, ಜನವರಿ ಫೆಬ್ರವರಿ ಟೈಮಲ್ಲೇ. ಅದಾದಮೇಲೆ ಇವತ್ತೇ ಬಂದಿರೋದು, 2 ವರ್ಷ ಆಗಿತ್ತು. ಪ್ಲಸ್ ಏನಂದರೆ ಕ್ಯಾಂಪಿಂಗಲ್ಲೆಲ್ಲ ನಾವೇ ಮಾಡ್ಕೊಳೋದ್ರಿಂದ ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ಹೆಂಗಂದರೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಕ್ಯಾಮ್ರಾ ಆನ್ ಮಾಡಿಕೊಂಡು ವ್ಲಾಗ್ ಮಾಡ್ತೀವಿ. ಬಟ್ ಅಲ್ಲಿ ಅದು ಇದು ಮಾಡ್ತಾ ಇರಬೇಕಾಗತ್ತೆ. ಸೊ ಅದಕ್ಕೂ ಯಾಕೋ ಗಾಡಿ ಹಿಂಗೆ ಹಿಂಗೆ ಅಲ್ಲಾಡ್ತಾಯ್ತಲ್ಲ, ರೋಡಿಂದನಾ ಇಲ್ಲ ಪಂಚರ್ ಗಿಂಚರ್ ಆಯಿತಾ? ಇಲ್ಲ, ರೋಡ್. ಸೊ ವ್ಲಾಗು ಯಾವಾಗಂದ್ರೆ ಅವಾಗ ಮಾಡೋಕ್ಕಾಗಲ್ಲ. ಅಂದರೆ ನಾವು ಅಲ್ಲಿ ಕೆಲಸ ಮಾಡ್ತಾ ಇರ್ತೀವಲ್ಲ, ಅದು ಇದು ಇದ್ದೇ ಇರುತ್ತೆ. ಈರುಳ್ಳಿ ಹಚ್ಚೋದಿರುತ್ತೆ, ಇಲ್ಲ ಚಿಕನ್ ತೊಳಿಬೇಕು, ಅದನ್ನು ಮ್ಯಾರಿನೇಟ್ ಮಾಡಬೇಕು, ಮಸಾಲ ಇದು ಹಾಕಬೇಕು, ಅದು ಇದು ಮರ್ತೋಗಿರ್ತೀವಿ, ಹೋಗಿ ತರಬೇಕು, ಅದು ಇದು ಇದ್ದೇ ಇರ್ತವೆ. ಯಾಕಂದರೆ ನಾವು ಅಲ್ಲಿ ಕ್ಯಾಂಪ್ ಸೈಟಿಂದ ಸುಮಾರು ಒಂದು 12-15 ಕಿಲೋಮೀಟ್ರು ದೂರ ಈ ಮೇನ್ ರೋಡ್ ಬರೋದು. ಸೊ ಇಲ್ಲಿಗೆ ಬರಬೇಕು ಏನಾದರೂ ತೊಗೋಬೇಕು ಅಂತಂದರೆ. ಅಲ್ಲಿ ಅಕ್ಕಪಕ್ಕ ಸಣ್ಣ ಪುಟ್ಟ ಅಂಗಡಿಗಳೂ ಇಲ್ಲ, ಇದ್ದರೂ ನಮ್ಗೆ ಬೇಕಾಗಿರೋ ಐಟಮ್ಗಳು ಸಿಗಲ್ಲ. ಸೊ ಅದಕ್ಕೋಸ್ಕರ ವ್ಲಾಗು ಸ್ವಲ್ಪ ಇರ್ರೆಗ್ಯುಲರ್ ಥರ ಮಾಡೋದದು. ಅಂದರೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಕ್ಯಾಮ್ರಾ ಆನ್ ಮಾಡಿಬಿಟ್ಟು ಮಾಡೋದು. ಸೊ ಹೋಪ್ ಇಷ್ಟ ಆಯಿತು ಅಂದ್ಕೊತೀನಿ ವೀಡಿಯೋ. ಸೊ ಅಷ್ಟೇ, ಮುಗೀತು ಇವತ್ತಿಗೆ. ಇದೇ ಥರ kannadamotovloggers ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ.